ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಭಜನಾ ಕಲಾವಿದರಿಗೆ ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ಯಾವ ಪದ್ಯವನ್ನು ಹಾಡ್ತೇನೆ ಅಂತಂದ್ರೆ ಸಂತ ಶಿಶುನಾಳ ಶರೀಫರ ರಚನೆ ಮಾಡಿದಂಥ ಒಂದು ಪದ್ಯವನ್ನು ಹಾಡ್ತೇನೆ ರೀ. ಕೇಳಿ ಆನಂದಿಸಿ, ಆಶೀರ್ವದಿಸಿ. ಇಷ್ಟವಾದರೆ ಶೇರ್ ಮಾಡ್ರಿ ಎಲ್ಲರಿಗೆ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ದಾನ ಧರ್ಮವ ನಿತ್ತೈದಿ ಮಾಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ. ಸೊಕ್ಕವ ಸುಟ್ಟ ಬೂದಿಯ ಮಾಡೋ, ಗರ್ವ ಎಂಬುದು ಹರಣ ಮಾಡೋ, ಸಿಟ್ಟು ಬಂದಾಗ ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ. ರೋಗವ ನೋಡಿ ಔಷಧ ಕೊಡೋ, ಬೆಳ್ಳ ಬೆಳತನ ಬೋಜ ಮಾಡೋ, ಕಟ್ಟಿಗೆ ಕುಂತ ಕಚೇರಿ ಮಾಡೋ, ಮಾರಿ ನೋಡಿ ನ್ಯಾಯ ಮಾರ್ ನೋಡಿ ನ್ಯಾಯ ಹೇಳಬ್ಯಾಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ. ಲಾಭವ ನೋಡಿ ವ್ಯಾಪಾರ ಮಾಡೋ, ಎಂಟೆಂಟ ದಿನಕ್ಕೊಮ್ಮೆ ಲೆಕ್ಕವ ಮಾಡೋ, ಸ್ನೇಹ ಕಂಡಲ್ಲಿ ಸ್ನೇಹ ಕಂಡಲ್ಲಿ ವಸ್ತಿಯ ಮಾಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ. ಸಹಕಾರ ಕಂಡಲ್ಲಿ ಸಲಾಮ ಮಾಡೋ, ಸಹಕಾರ ಕಂಡಲ್ಲಿ ಸಲಾಮ ಮಾಡೋ, ವೈರಿ ಕಂಡಲ್ಲಿ ಧೈರ್ಯವ ಮಾಡೋ. ಮಡದಿಯ ನುಡಿ ಕೇಳಿ ಜಗಳಕ್ಕಿನ್ನೊಬ್ಬರು ಕೂಡ, ಮಡದಿಯ ನುಡಿ ಕೇಳಿ ಜಗಳಕ್ಕಿನ್ನೊಬ್ಬರು ಕೂಡ ಹೋಗಬ್ಯಾಡಣ್ಣ. ನಿನ್ ಒಳಗ ನೀನು ತಿಳಿದ ನೋಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ. ತಂದಿ ತಾಯಿಯ ಸೇವೆಯ ಮಾಡೋ, ಮುಕ್ತಿ ಮಾರ್ಗದ ಹಾದಿಯ ಹಿಡಿಯೋ. ತಂದಿ ತಾಯಿಯ ಸೇವೆಯ ಮಾಡೋ, ಮುಕ್ತಿ ಮಾರ್ಗದ ಹಾದಿಯ ಹಿಡಿಯೋ. ಶಿಶುನಾಳ ದೀಶನ ಶಿಶುನಾಳ ದೀಶನ ಪಾದಕ ವಂದಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ, ನಿನ್ ಒಳಗ ನೀನು ತಿಳಿದ ನೋಡಣ್ಣ. ಧನ್ಯವಾದಗಳು.